ಎಲ್ಲಾ ಕನ್ನಡಿಗರೇ, ವೀಕ್ಷಿಸಿ. ಪ್ರಸ್ತುತ ಅಪಾಯಕಾರಿ ಪರಿಸ್ಥಿತಿ. ಎರಡು ಸಾವಿರದ ಮೂವತ್ನಾಲ್ಕು ರ ಮೊದಲು ಇಸ್ರೇಲಿಲ್ ಮತ್ತು ಜಗತ್ತಿಗೆ ಏನಾಗುತ್ತದೆ? ವಿಶ್ವ ರಾಜಕೀಯ, ಮಧ್ಯಪ್ರಾಚ್ಯ, ಅರೇಬಿಯಾ. ವಿಶ್ಲೇಷಣೆ. ಭವಿಷ್ಯದಲ್ಲಿ ಏನಾಗಬಹುದು ಎಂದು ನಿರೀಕ್ಷಿಸಲಾಗಿದೆ. ಎಲ್ಲಾ ದೇಶಗಳು ಮತ್ತು ಧರ್ಮಗಳ ಜನರು ಇಸ್ಲಾಂ ಧರ್ಮದ ನಿಜವಾದ ಮಾಹಿತಿಯ ಆಧಾರದ ಮೇಲೆ ಈ ವಿಡಿಯೋವನ್ನು ನೋಡಬೇಕು. ಅನೇಕ ಯುದ್ಧ ವಲಯಗಳಲ್ಲಿ ಅಪಾಯಕಾರಿ ಮದ್ದುಗುಂಡುಗಳು ಮತ್ತು ಸುಡುವ ಮನುಷ್ಯರು ಮತ್ತು ಇತರ ವಸ್ತುಗಳ ಕೆಟ್ಟ ವಾಸನೆ ಬೆಳೆಯುತ್ತಿದೆ. ವಿಶೇಷವಾಗಿ ಮೂಸಾ, ಮೋಸೆಸ್ ಅಲೈಹಿಸ್ಸಲಾಂ ಮತ್ತು ಹಿಂದಿನ ಎಲ್ಲಾ ದುಷ್ಟ ನಾಯಕರ ಸಮಯದಲ್ಲಿ, ಪ್ರಾಚೀನ ಈಜಿಪ್ಟಿನ ರಾಜ ಫಿರೌನ್ ಅಥವಾ ಫೇರೋಗಿಂತ ಹೆಚ್ಚು ಅಪಾಯಕಾರಿಯಾಗಿ ವರ್ತಿಸುತ್ತಿರುವ ಸ್ರೇಲ್ ಎಂಬ ಅಕ್ರಮ ದೇಶದ ಸುತ್ತಲೂ. ಸರ್ವಶಕ್ತನಾದ ಅಲ್ಲಾಹನು ತನ್ನ ಸ್ವಂತ ಲಾಭಕ್ಕಾಗಿ ರಾಜನನ್ನು ಅಲ್ಲಾಹನ ಮಾರ್ಗಕ್ಕೆ ಕರೆಯಲು ಮೂಸಾ ಎ ಎಸ್ಗೆ ಆಜ್ಞಾಪಿಸಿದನು. ಆದರೆ ಅವರು ಸುಧಾರಣೆಗೆ ನಿರಾಕರಿಸಿದರು, ಬದಲಿಗೆ ಅವರು ಪ್ಯಾಲೆಸ್ಟೀನ್.